ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಅವರು ಬರೆದಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಅರ್ಥವನ್ನು ಅರಿಯುವ ಈ ನಮ್ಮ ಪ್ರಯತ್ನಕ್ಕೆ ಸ್ವಾಗತ. ಈ ಭಾಗದಲ್ಲಿ ನಾವು ಪ್ರಥಮ ಅಧ್ಯಾಯದ ಮೊದಲನೆಯ ಮಂತ್ರವಾದ ಅರ್ಥವನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ಇಷೇ ತ್ವಾ ಎಂಬ ಈ ಮಂತ್ರದ ಋಷಿಯು ಪರಮೇಷ್ಠಿ ಪ್ರಜಾಪತಿ, ಸವಿತೃವು ದೇವತೆ. ಇಷೇತ್ವಾ ಎಂದು ಮೊದಲುಗೊಂಡು ಭಾಗಂ ಎಂಬವರೆಗೆ ಸ್ವರಾಟ್ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಮುಂದೆ ಎಲ್ಲಕ್ಕೂ ಬ್ರಾಹ್ಮಿ ಉಷ್ಣಿ ಛಂದಸ್ಸು, ವೃಷಭ ಸ್ವರ. ಇಷೇ ಅನ್ನ ಮತ್ತು ವಿಜ್ಞಾನಗಳ ಪ್ರಾಪ್ತಿಗಾಗಿ, ತ್ವಾ ವಿಜ್ಞಾನ ಸ್ವರೂಪನು ಪರಮೇಶ್ವರನು ಆದ ನಿನ್ನನ್ನು, ಊರ್ಧ್ವೇ ಪರಾಕ್ರಮ ಮತ್ತು ಉತ್ತಮ ರಸಗಳ ಪ್ರಾಪ್ತಿಗಾಗಿ, ತ್ವಾ ಅನಂತ ಪರಾಕ್ರಮಶಾಲಿಯು ಆನಂದ ರಸ ಘನರೂಪನೂ ಆದ ನಿನ್ನನ್ನು ನಾವು ಸದಾ ಆಶ್ರಯಿಸುತ್ತೇವೆ. ವಾಯವಹ ಎಲ್ಲ ಕ್ರಿಯೆಗಳನ್ನು ಸಿದ್ಧಗೊಳಿಸಲು ಕಾರಣವಾದ ಸ್ಪರ್ಶ ಗುಣವುಳ್ಳ ಭೌತಿಕವಾದ ಪ್ರಾಣಾದಿ ವಾಯು, ಅಂತಃಕರಣ ಮತ್ತು ಇಂದ್ರಿಯಗಳು ಸ್ಥಾ ಇವೆ. ದೇವಹ ಸಮಸ್ತ ವಿದ್ಯೆಗಳನ್ನು ಪ್ರಕಾಶಪಡಿಸುವವನು, ಎಲ್ಲ ಸುಖಗಳನ್ನು ನೀಡುವವನು ಆದ ವಹ ನಿಮ್ಮ ಅಥವಾ ನಿಮ್ಮ ಮತ್ತು ನಮ್ಮ ಪ್ರಾಣ, ಅಂತಃಕರಣ ಮತ್ತು ಇಂದ್ರಿಯಗಳನ್ನು ಸವಿತಾ ಸರ್ವ ಜಗದುತ್ಪಾದಕನು ಸಕಲೈಶ್ವರ್ಯಯುಕ್ತನೂ ಆದ ಜಗದೀಶ್ವರನು ಪ್ರಾರ್ಪಯತು ಬಹಳ ಚೆನ್ನಾಗಿ ಸಂಯೋಜಿಸಲಿ. ಶ್ರೇಷ್ಠತಮಾಯ ಅತ್ಯಂತ ಶ್ರೇಷ್ಠವಾದ ಯಜ್ಞರೂಪವಾದ ಕರ್ಮಣೆ ಸರ್ವರಿಗೂ ಉಪಕಾರ ಮಾಡುವುದಕ್ಕಾಗಿ ಆಚರಿಸಲು ಯೋಗ್ಯವಾದ ಕರ್ಮಕ್ಕಾಗಿ ಆಪ್ಯಾಯಧ್ವಂ ಮಾನವರೇ ನೀವು ಅಭಿವೃದ್ಧಿಯನ್ನು ಹೊಂದಿರಿ ಅಥವಾ ನಾವುಗಳು ಅಭಿವೃದ್ಧಿಯನ್ನು ಹೊಂದೋಣ. ಅಜ್ಞಾಹ ಅಭಿವೃದ್ಧಿಪಡಿಸಲು ಯೋಗ್ಯವಾದ ಹಿಂಸೆ ಮಾಡಲು ಯೋಗ್ಯವಲ್ಲದ ಗೋವುಗಳು, ಇಂದ್ರಿಯಗಳು, ಪೃಥಿವಿ ಮುಂತಾದವುಗಳು ಮತ್ತು ಪಶುಗಳು ಇವುಗಳನ್ನು ನಮಗೆ ಒದಗಿಸಿಕೊಡು. ಇಂದ್ರಾಯ ಪರಮೈಶ್ವರ್ಯ ಪ್ರಾಪ್ತಿಗಾಗಿ ಭಾಗಂ ಸೇವನೀಯನು ಧನ ಮತ್ತು ಜ್ಞಾನಗಳಿಗೆ ಆಶ್ರಯನೂ ಆದ ನಿನ್ನನ್ನು ನಾವು ಸದಾ ಆಶ್ರಯಿಸುತ್ತೇವೆ. ಪ್ರಜಾವತೀಹಿ ಬಹಳ ಸಂತಾನವುಳ್ಳ ಆನಮೀವಾಹ ರೋಗರಹಿತವಾದ ಅಯಕ್ಷ್ಮಾಹ ರೋಗರಾಜನೆನಿಸಿದ ಯಕ್ಷ್ಮ ಅಥವಾ ಕ್ಷಯರೋಗವಿಲ್ಲದಿರುವ ಗೋವುಗಳನ್ನು ನಮಗೆ ಸದಾ ಒದಗಿಸಿಕೊಡು. ಮಾ ಅಂದರೆ ಅದು ನಿಷೇಧಾರ್ಥದಲ್ಲಿದೆ. ಅಂದರೆ ಆ ರೀತಿ ಕ್ಷಯರೋಗವಿರುವಂತಹ ಗೋವುಗಳನ್ನು ನಮಗೆ ಕೊಡಬೇಡ, ಆರೋಗ್ಯವಂತವಾದಂತಹ ರೋಗರಹಿತವಾದ ಗೋವುಗಳನ್ನು ನಮಗೆ ಒದಗಿಸಿಕೊಡು ಎಂಬ ಪ್ರಾರ್ಥನೆಯಿದೆ.
ವಹ ಆ ಗೋವು ಮುಂತಾದವುಗಳನ್ನು, ಸ್ಥೇನಃ ಹಿಂಸೆ ಮಾಡುವ ಚೋರನು, ಈಶತ ಅಂತಹ ಚೋರನು ಸಮರ್ಥನಾಗುವುದು ಬೇಡ, ಅಂದರೆ ಅಥವಾ ಅಂಥವನು ಹುಟ್ಟುವುದೇ ಬೇಡ ಎಂಬ ಅರ್ಥದಲ್ಲಿ ಮಾ ಎಂದು ನಿಷೇಧಾರ್ಥದಲ್ಲಿ ಬಳಸಲಾಗಿದೆ. ಅಘಶಂಸಃ ಓ ಪರಮೇಶ್ವರ, ನಮ್ಮ ಮಧ್ಯೆ ಯಾವನು ಪಾಪಿಯಾದವನು ಹುಟ್ಟುವುದೇ ಬೇಡ. ಧ್ರುವಾಹ ನಿಶ್ಚಲವಾದ ಸುಖಕ್ಕೆ ಕಾರಣವಾದ ಗೋವುಗಳು, ಅಸ್ಮಿನ್ ಈ ಗೋಪತೌ ಭೂಮಿ ಮುಂತಾದವುಗಳನ್ನು ಅಪೇಕ್ಷಿಸ ರಕ್ಷಿಸಲು ಅಪೇಕ್ಷಿಸುವ ಧಾರ್ಮಿಕ ಮನುಷ್ಯನ ಬಳಿಯಲ್ಲಿ ಸ್ಯಾತ ಇರಲಿ. ಅಂದರೆ ಆ ರೀತಿಯಾಗಿ ಗೋವುಗಳನ್ನು ಕೃಷಿ ಭೂಮಿಯನ್ನು ರಕ್ಷಿಸಲು ಅಪೇಕ್ಷಿಸುವ ಧಾರ್ಮಿಕ ವ್ಯಕ್ತಿಯ ಬಳಿಯಲ್ಲಿ ಸ ಸಮೃದ್ಧವಾಗಿ ಗೋವುಗಳು ಯೋಗ್ಯವಾದ ಭೂಮಿಯೂ ಇರಲಿ ಎಂಬ ಅರ್ಥದಲ್ಲಿ. ಬಹ್ವಿಹಿ ಅಧಿಕ ಸಂಖ್ಯೆಯ ಗೋವುಗಳು ಆತನ ಬಳಿಯಲ್ಲಿ ಇರಲಿ ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ಯಜಮಾನಸ್ಯ ಪರಮೇಶ್ವರನನ್ನು ಸರ್ವೋಪಕಾರಕವಾದ ಧರ್ಮವನ್ನು ಸೇವಿಸುವ ವಿದ್ವಾಂಸನಾದ ಯಜಮಾನನ ಪಶೂನ್ ಅಂದರೆ ಆ ಯಜಮಾನನಿಗೆ ಸೇರಿದ ಪಶುಗಳೆನಿಸಿದ ಹಸು, ಕುದುರೆ, ಆನೆ ಮುಂತಾದವುಗಳನ್ನು, ಸಂಪತ್ತನ್ನು ಹಾಗೂ ಆ ಯಜಮಾನನ ಪ್ರಜೆಗಳನ್ನು ಪಾಹಿ ರಕ್ಷಿಸು ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ಈ ಇಡೀ ಮಂತ್ರದ ಭಾವಾರ್ಥವನ್ನು ಹೀಗೆ ದಯಾನಂದ ಸರಸ್ವತಿಯವರು ಹೇಳಿದ್ದಾರೆ. ವಿವೇಕಿಗಳಾದ ಮನುಷ್ಯರು ಪರಮೇಶ್ವರನನ್ನು ಧರ್ಮಯುಕ್ತವಾದ ಪುರುಷಾರ್ಥವನ್ನು ಆಶ್ರಯಿಸಿ ಋಗ್ವೇದವನ್ನು ಅಧ್ಯಯನ ಮಾಡಿ ಗುಣ ಗುಣಿ ರೂಪವಾದ ಪದಾರ್ಥಗಳನ್ನು ಚೆನ್ನಾಗಿ ತಿಳಿಯಬೇಕು. ಆ ಪದಾರ್ಥಗಳ ಸರಿಯಾದ ಪ್ರಯೋಗದಿಂದ ಪುರುಷಾರ್ಥ ಸಿದ್ಧಿಗಾಗಿ ಅತ್ಯುತ್ತಮವಾದ ಕರ್ಮಾಚರಣೆಯನ್ನು ಮಾಡಬೇಕು. ವಿಶೇಷವಾಗಿ ಯಜುರ್ವೇದವು ಯಜ್ಞಾದಿ ಕರ್ಮಾಚರಣೆಗಳಿಗೆ ಸಂಬಂಧಿಸಿದುದಾಗಿರುತ್ತದೆ. ಇಲ್ಲಿ ಯಜ್ಞವೆಂದರೆ ಹೋಮವೆಂದು ಅರ್ಥವಲ್ಲ. ನಾವು ಮಾಡುವ ಸಮರ್ಪಣಾ ಸ್ವರೂಪವಾದಂತಹ ಪ್ರತಿಯೊಂದು ಕರ್ಮವು ಯಜ್ಞವೆಂದೇ ಭಾವಿಸಲ್ಪಡುತ್ತದೆ. ಅದರಿಂದಾಗಿ ಅಂದರೆ ಸರಿಯಾದ ಪದಾರ್ಥ ಸರಿಯಾದ ರೀತಿಯ ಪ್ರಯೋಗದಿಂದ ಪುರುಷಾರ್ಥ ಸಿದ್ಧಿ ಅಂದರೆ ಧರ್ಮ, ಅರ್ಥ, ಕಾಮ ಈ ಪುರುಷಾರ್ಥಗಳ ಸಿದ್ಧಿಗಾಗಿ ಅತ್ಯುತ್ತಮವಾದ ಕರ್ಮಾಚರಣೆಯನ್ನು ಮಾಡಿದಾಗ ಅದರಿಂದಾಗಿ ಈಶ್ವರಾನುಗ್ರಹವು ಒದಗಿ ಎಲ್ಲರಿಗೂ ಸುಖ ಮತ್ತು ಸಂಪತ್ತುಗಳು ಹೆಚ್ಚುವವು. ಉತ್ತಮವಾದ ಕರ್ಮಾಚರಣೆಯಿಂದ ಪ್ರಜೆಗಳ ರಕ್ಷಣೆಯನ್ನು, ಪುತ್ರ ಸಂತತಿಯ ಉತ್ತಮ ಶಿಕ್ಷಣವನ್ನು ನಡೆಸಬೇಕು. ಏಕೆಂದರೆ ಯಜಮಾನನಾದವನ ಕರ್ತವ್ಯವೇ ತನ್ನ ಪ್ರಜೆಗಳನ್ನು ಅಂದರೆ ತನ್ನ ಬಂಧುಗಳನ್ನು, ತನ್ನ ಬಳಗವನ್ನು ರಕ್ಷಿಸಬೇಕಾದುದು ಹಾಗೂ ಆ ಬಳಗದಲ್ಲಿ ಇರುವಂತಹ ಚಿಕ್ಕವರನ್ನು, ಪುತ್ರ ಸಂತತಿಯನ್ನು ಉತ್ತಮ ಶಿಕ್ಷಣವನ್ನು ಕೊಟ್ಟು ಭವಿಷ್ಯಕ್ಕಾಗಿ ಅವರನ್ನು ಬೆಳೆಸಬೇಕು.
ಅದರಿಂದ ರೋಗ ರುಜಿನಗಳು ಉಂಟಾಗುವುದಿಲ್ಲ. ಅಂದರೆ ಪದಾರ್ಥಗಳ ಸರಿಯಾದ ಪ್ರಯೋಗದಿಂದ ಅವುಗಳ ಗುಣ ಗುಣಿ ರೂಪವನ್ನು ಅರಿತು ಯೋಗ್ಯವಾಗಿ ಅವುಗಳನ್ನು ಬಳಸುವುದರಿಂದ ರೋಗ ರುಜಿನಗಳು ಉಂಟಾಗುವುದಿಲ್ಲ, ಕಳ್ಳಕಾಕರ ಭಯವಿರುವುದಿಲ್ಲ. ಮಂತ್ರದಲ್ಲಿಯೂ ಕೂಡ ಆ ರೀತಿ ರೋಗ ರುಜಿನಗಳು ಉಂಟಾಗದಂತೆಯೂ ಕಳ್ಳಕಾಕರ ಭಯವಿಲ್ಲದಿರುವಂತೆಯೂ ಪ್ರಾರ್ಥಿಸಲಾಗಿದೆ. ಪ್ರಜೆಗಳು ಸರ್ವ ವಿಧವಾದ ಸುಖಗಳನ್ನು ಪಡೆಯುವರು. ಶ್ರೇಷ್ಠತಮವಾದ ಕರ್ಮವೇ, ಅಂದರೆ ಯೋಗ್ಯವಾದ ರೀತಿಯಲ್ಲಿ ಮಾಡುವ ಕರ್ಮವೇ ಸಮಸ್ತ ಸುಖಗಳ ಆಕರವಾಗಿದೆ. ಈ ಅದ್ಭುತವಾದ ಸೃಷ್ಟಿಯನ್ನು ರಚಿಸಿರುವ ಜಗದೀಶ್ವರನಿಗೆ ಸದಾ ಧನ್ಯವಾದಗಳನ್ನು ಅರ್ಪಿಸಬೇಕು. ಓ ಮನುಜರೇ, ಹೀಗೆ ಆಚರಿಸುವ ನಿಮ್ಮೆಲ್ಲರನ್ನು, ಅಂದರೆ ಯೋಗ್ಯವಾದ ರೀತಿಯಲ್ಲಿ ಕರ್ಮಗಳನ್ನು ಮಾಡುತ್ತಾ ಜಗದೀಶ್ವರನಿಗೆ ಸದಾ ಧನ್ಯವಾದಗಳನ್ನು ಅರ್ಪಿಸುತ್ತಾ ತಮ್ಮ ತಮ್ಮ ಬಳಗ, ಬಂಧು ಬಳಗ, ಪ್ರಜೆಗಳು ಹಾಗೂ ತಮ್ಮ ಸಂತತಿಯನ್ನು ನೋಡಿಕೊಳ್ಳುವಂತಹ ಎಲ್ಲರನ್ನು ಪರಮ ದಯಾಳು ಪರಮೇಶ್ವರನು ಸದಾ ರಕ್ಷಿಸುವನು ಎಂದು ತಿಳಿಯಿರಿ. ಇದು ಈ ಮಂತ್ರದ ಭಾವಾರ್ಥವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.